ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಪ್ರೀತಿಯ ಲತಾ ನವೀನ್. ಸ್ನೇಹಿತರೆ, ಎಲ್ಲರೂ ಕೂಡ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ಆರಾಮಾಗಿದ್ದೀನಿ. ಸೊ ನೀವೆಲ್ಲರೂ ಕೂಡ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ಈ ಒಂದು ವಿಡಿಯೋನ ಪ್ರಾರಂಭ ಮಾಡ್ತಾ ಇದ್ದೀನಿ. ಸೊ ಇವತ್ತು ನಾನು ತಿಳಿಸ್ಕೊಡ್ತಾ ಇರುವಂತಹ ವಿಚಾರ ಏನಂದ್ರೆ, ಗೃಹಲಕ್ಷ್ಮಿಯರಿಗೆ 15ನೇ ಕಂತಿನ ಹಣ ಸೊ ಬಿಡುಗಡೆ ಆಗ್ತಾ ಇದೆ. ಈ ಜಿಲ್ಲೆಗಳಿಗೆ ಹಣ ಮೊದಲು ಜಮಾ ಆಗತ್ತೆ. ಸೊ ಯಾವ ಯಾವ ಜಿಲ್ಲೆಯ ಮಹಿಳೆಯರಿಗೆ gruhalakshmiyojanaಯ 15ನೇ ಕಂತಿನ ಹಣ ಜಮಾ ಆಗಿದೆ, ಹಾಗೆ ಯಾವ ಯಾವ ಜಿಲ್ಲೆಯ ಮಹಿಳೆಯರಿಗೆ ಮೊದಲು ಜಮಾ ಆಗತ್ತೆ ಅನ್ನೋದನ್ನ ಕಂಪ್ಲೀಟ್ ಆಗಿ ತಿಳಿಸ್ಕೊಡ್ತೀನಿ. ಅದರ ಜೊತೆಗೆ ಮೋದಿ ಸರ್ಕಾರದ ಕಡೆಯಿಂದ, ಅಂದ್ರೆ ಕೇಂದ್ರ ಸರ್ಕಾರದ ಕಡೆಯಿಂದ ಸೊ ಪ್ರತಿ ಮಹಿಳೆಯರಿಗೆ 2100 ರೂಪಾಯಿ ಸಿಗತ್ತೆ ತಿಂಗಳಿಗೆ. ಈ ಅಪ್ಲಿಕೇಶನ್ನ ಹೇಗೆ ಹಾಕಬೇಕು, ಎಲ್ಲಿ ಹೋಗಿ ಅರ್ಜಿಯನ್ನ ಹಾಕಬೇಕು, ಹೇಗೆ ಹಣವನ್ನ ಪಡ್ಕೋಬೇಕು ಅಂತ ತುಂಬಾ ಜನ ಕಮೆಂಟ್ ಮಾಡಿ ಕೇಳ್ತಾ ಇದ್ರಿ. ಇದ್ರ ಬಗ್ಗೆ ಕೂಡ ನಿಮ್ಗೆ ಒಂದು ಕ್ಲಾರಿಟಿಯನ್ನ ಕೊಡ್ತೀನಿ. ವಿಡಿಯೋನ ಎಲ್ಲೂ ಕೂಡ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಯಾಕೆ ಅಂದ್ರೆ ಎಷ್ಟೋ ಜನ ಹೋಗ್ಬಿಟ್ಟು ಪೋಸ್ಟ್ ಆಫೀಸ್ ಹತ್ರ ಕ್ಯೂ ನಿಲ್ತಾ ಇದ್ದೀರಾ, ಬ್ಯಾಂಕ್ಗಳಲ್ಲಿ ಹೋಗ್ತಾ ಇದ್ದೀರಾ, ಬ್ಯಾಂಗ್ಳೂರ್ಗಳಲ್ಲಿ ಅಪ್ಲಿಕೇಶನ್ ಹಾಕಕ್ ಹೋಗ್ತಾ ಇದ್ದೀರಾ. ಸೊ ಈ ವಿಡಿಯೋದಲ್ಲಿ ಕ್ಲಾರಿಟಿಯನ್ನ ಕೊಡ್ತೀನಿ, ದಯವಿಟ್ಟು ವಿಡಿಯೋನ ಕೊನೆವರೆಗೂ ನೋಡಿ. ಹಾಗೆ ತುಂಬಾ ಜನಕ್ಕೆ ಇಲ್ಲಿ ನಿಮ್ಮೆಲ್ಲರಿಗೂ ಕೂಡ ಗೊತ್ತಿದೆ, 10 ಲಕ್ಷಕ್ಕೂ ಮೇಲ್ಪಟ್ಟ BPL ration ಕಾರ್ಡ್ಗಳು ರದ್ದಾಗಿದೆ. ಸೊ ತುಂಬಾ ಜನ ಈ ತಿಂಗಳು ರೇಷನ್ ಅಕ್ಕಿಯನ್ನ ತಗೊಳಕ್ ಹೋಗಿ ವಾಪಸ್ ಬಂದ್ಬಿಟ್ಟಿದ್ದಾರೆ. ಯಾಕಂದ್ರೆ ರೇಷನ್ ಕೊಡ್ತಾ ಇಲ್ಲ, ಇತ್ಲಾಗೆ ರೇಟ್ ಏನಂದ್ರೆ ರೇಷನ್ ಕಾರ್ಡ್ ಕ್ಯಾನ್ಸಲ್ ಆಗಿರೋದಕ್ಕೆ ಅವ್ರಿಗೆ ರೇಷನ್ನ ಕೊಡ್ತಾ ಇಲ್ಲ. gruhalakshmiyojane ಹಣ ಕೂಡ ಖಂಡಿತ ಬರೋದಿಲ್ಲ. ಸೊ ಯಾವ ಕಾರಣಕ್ಕೆ ಅನ್ನೋದನ್ನು ಕೂಡ ತಿಳಿಸ್ಕೊಡ್ತೀನಿ. ವಿಡಿಯೋನ ದಯವಿಟ್ಟು ನಿಮ್ಮ ಫ್ರೆಂಡ್ಸ್ ಆಗಿರ್ಬೋದು, ಫ್ಯಾಮಿಲಿಯವ್ರಿಗೆ ಶೇರ್ ಮಾಡಿ. ಯಾಕಂದ್ರೆ ತುಂಬಾನೇ ಇಂಪಾರ್ಟೆಂಟ್ ವಿಡಿಯೋ ಆಗಿರೋದ್ರಿಂದ ದಯವಿಟ್ಟು ಶೇರ್ ಮಾಡಿ. ಹಾಗೆ ನನ್ನ ಚಾನಲ್ಗೆ ಹೊಸಬ್ರಾದ್ರೆ ತಪ್ಪದೆ ಹೋಗಿ Latha Naveen Kannada ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದ್ರ ಜೊತೆಗೆ ವಿಡಿಯೋಕ್ಕೆ ಲೈಕ್ ಕೊಡಿ, ಹಾಗೆ ವಿಡಿಯೋನ ಶೇರ್ ಮಾಡಿ ಸ್ನೇಹಿತರೆ. ಹಾಗೆ ಡಿಸ್ಕ್ರಿಪ್ಷನ್ ಅಲ್ಲಿ ನನ್ನ ಹೊಸ ಚಾನಲ್ನ ಲಿಂಕನ್ನು ಕೂಡ ಹಾಕಿದ್ದೀನಿ, ದಯವಿಟ್ಟು ಹೋಗಿ ಆ ಚಾನಲ್ಗೂ ಕೂಡ ಸಪೋರ್ಟ್ ಮಾಡಿ. ಸೊ ನಿಮ್ಮೆಲ್ಲರ ಸಪೋರ್ಟ್ ನನಗೆ ತುಂಬಾನೇ ಮುಖ್ಯ, ದಯವಿಟ್ಟು ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಇವತ್ತಿನ ಈ ವಿಡಿಯೋನ ಪ್ರಾರಂಭ ಮಾಡ್ತಾ ಇದ್ದೀನಿ. ಸ್ನೇಹಿತರೆ, ಮೊದಲನೇದಾಗಿ ಉಚಿತ ಗೃಹಲಕ್ಷ್ಮಿ ಯೋಜನೆಯ 14 ಕಂತಿನ ಹಣವನ್ನ ಪ್ರತಿಯೊಬ್ಬರು ಮಹಿಳೆಯರು ಕೂಡ ಪಡ್ಕೊಂಡಿದ್ದಾರೆ ಅಂತಾನೆ ಹೇಳ್ಬೋದು. ಸೊ ಈಗಾಗ್ಲೇನೆ 14ನೇ ಕಂತಿನ ಹಣವನ್ನ ಆಲ್ಮೋಸ್ಟ್ 2ರಿಂದ 3 ದಿನಗಳಲ್ಲೇ ಎಲ್ಲಾ ಮಹಿಳೆಯರ ಖಾತೆಗೂ ಜಮಾ ಆಯ್ತು ಅಂತಾನೆ ಹೇಳ್ಬೋದು. ಇನ್ನೂ ಕೂಡ ಕೆಲವರು ಕಮೆಂಟ್ ಮಾಡ್ತಾ ಇದ್ದೀರಾ, ಸೊ ನಮ್ದು ಬೆಳಗಾವಿ ಡಿಸ್ಟಿಕ್ಕು, ನಮ್ದು ರಾಯಚೂರು ಡಿಸ್ಟಿಕ್ಕು, ಬೇರೆ ಬೇರೆ ನಿಮ್ಮ ಡಿಸ್ಟಿಕ್ ಹೆಸರನ್ನ ಹೇಳಿ ಕಮೆಂಟ್ ಮಾಡ್ತಾ ಇದ್ದೀರಾ, ನಮ್ಗೆ 13ನೇ ಕಂತಿನ ಹಣ ಬಂದಿಲ್ಲ, 14ನೇ ಕಂತಿನ ಹಣ ಬಂದಿಲ್ಲ ಅಂತ. ಸೊ ನಿಮ್ಗೆ ಈಗ ಆಲ್ರೆಡಿ 12 ಕಂತಿನ ತನಕ ಹಣವನ್ನ ನೀವು ಪಡ್ಕೊಂಡಿದ್ರೆ 13, 14ನೇ ಕಂತಿನ ಹಣ ಬರುತ್ತೆ. ಸೊ ಏನೇನು ಟೆಕ್ನಿಕಲ್ ಇಶ್ಯೂ ಇರ್ಬೋದು ಅಥವಾ ಸರ್ವರ್ ಪ್ರಾಬ್ಲಮ್ ಇರ್ಬೋದು, ಈ ತರ ತೊಂದರೆಯಿಂದ ಆಗಿರ್ಬೋದು, ಬಟ್ ಹಣ ಅಂತೂ ಡೆಫಿನೆಟ್ಲಿ ಆಗಿ ಬರುತ್ತೆ. ಇನ್ನು ಕೆಲವರಿಗೆ ಏನಂದ್ರೆ 9 ತಿಂಗಳ ತನಕ ಹಣವನ್ನ ಪಡ್ಕೊಂಡಿದ್ದೀರಾ, ಅಂದ್ರೆ 9 ಕಂತಿನ ಹಣವನ್ನ ಪಡ್ಕೊಂಡಿದ್ದೀರಾ, ಇನ್ನೂ ಕೂಡ ನಿಮ್ಗೆ 10 ಬರ್ಬೇಕು, 11 ಬರ್ಬೇಕು, 12 ಬರ್ಬೇಕು, 13 ಬರ್ಬೇಕು, 14 ಕಂತಿನ ಹಣ ಬರ್ಬೇಕು ಅಂದ್ರೆ ಟೋಟಲ್ ಆಗಿ ಒಂದು 5-6 ಕಂತಿನ ಹಣ ಪೆಂಡಿಂಗ್ ಇದೆ ಅಂದ್ರೆ ನಿಮ್ಮೂರಿನ ತಾಲೂಕು ಆಫೀಸ್ಗೆ ಹೋಗಿ ಅಲ್ಲಿ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ ಅಂತಿರುತ್ತೆ, ಅಲ್ಲಿ gruhalakshmiyojane ಬಗ್ಗೆ ಕೂಡ ಅಪ್ಡೇಟ್ ಅನ್ನ ಕೊಡ್ತಾರೆ. ಸೊ ನೀವು ಹಾಕಿರುವಂತ ಅರ್ಜಿ ಕ್ಯಾನ್ಸಲ್ ಆಗಿದೆಯೋ ಇಲ್ಲ ಚೆಕ್ ಮಾಡ್ಕೋಬೇಕಾಗುತ್ತೆ. ಸೊ ಯಾಕೆ ಅರ್ಜಿ ಕ್ಯಾನ್ಸಲ್ ಆಗುತ್ತೆ ಅಂತ ನೀವು ಕೇಳ್ಬೋದು. ಎಷ್ಟೋ ಜನ ಏನ್ ಮಾಡಿದ್ದಾರೆ, ಅರ್ಜಿಯನ್ನ ಹಾಕೋಕ್ಕಿಂತ ಮುಂಚೆ ಟ್ಯಾಕ್ಸ್ ಪೇಯರ್ ಆಗಿದ್ರು ಕೂಡ ಅರ್ಜಿಯನ್ನು ಹಾಕಿದವರಿದ್ದಾರೆ. ಹಾಗೆ ರೇಷನ್ ಕಾರ್ಡ್ಗಳನ್ನ ಏನ್ ಮಾಡ್ಕೊಂಡಿದ್ದಾರೆ, APL ration ಕಾರ್ಡ್ನ ಪಡ್ಕೊಂಡಕ್ಕೆ ಇವರು ಅರ್ಹರಿದ್ರು ಕೂಡ BPL ration ಕಾರ್ಡ್ಗಳನ್ನ ಪಡ್ಕೊಂಡಿದ್ದಾರೆ. ಸೊ ಇಂಥವ್ರದ್ದು ಏನಾಗಿದೆ, ಸರ್ಕಾರನೇ BPL ration ಕಾರ್ಡ್ಗಳನ್ನು ಕೂಡ ಕ್ಯಾನ್ಸಲ್ ಮಾಡಿದೆ. ಇಲ್ಲಿ BPL ಇಂದ APL ಗೆ ನಿಮ್ ಕಾರ್ಡನ್ನ ಕನ್ವರ್ಟ್ ಮಾಡಿಲ್ಲ ಸರ್ಕಾರ, ಕಾರ್ಡ್ಗಳನ್ನೇ ಕ್ಯಾನ್ಸಲ್ ಮಾಡಿದೆ. ಈ ಕಾರಣದಿಂದ ಕೂಡ ನಿಮ್ಗೆ ಏನಂದ್ರೆ gruhalakshmiyojane stop ಆಗಿರ್ಬೋದು. ದಯವಿಟ್ಟು ಆ ಥರ ಏನಾದ್ರು ಒಂದು 5-6 ಕಂತು ಪೆಂಡಿಂಗ್ ಇದೆ, 7-8 ಕಂತು ಪೆಂಡಿಂಗ್ ಇದೆ ಅನ್ನೋರು ದಯವಿಟ್ಟು ನಿಮ್ಮ ಊರಿನ ತಾಲೂಕು ಆಫೀಸ್ ಅಲ್ಲಿ ಏನಿರುತ್ತೆ ಅಲ್ಲಿ ಮಹಿಳಾ ಮತ್ತು ಕಲ್ಯಾಣ ಇಲಾಖೆ ಅಂತ ಇರುತ್ತೆ, ಅಲ್ಲಿ ಹೋಗಿ ವಿಚಾರಿಸಿ ಅರ್ಜಿ ರಿಜೆಕ್ಟ್ ಆಗಿದೆಯಾ ಅಥವಾ ಏನಾಗಿದೆ ಅಂತ ಚೆಕ್ ಮಾಡಿಸಿ. ಕೆಲವರು ಸೈಬರ್ ಸೆಂಟ್ರಿಗೆ ಹೋಗಿ ಚೆಕ್ ಮಾಡಿಸ್ತಾ ಇದ್ದೀರಾ, ಸೈಬರ್ ಸೆಂಟ್ರಲ್ಲಿ ಹೋಗಿ ಚೆಕ್ ಮಾಡೋಕ್ಕೆ ಆಗಲ್ಲ. ಸೊ ನೋ ಯೂಸ್. ನೀವು ಒಂದ್ಸರಿ ಏನು ಮಾಡಬೇಕು ಏನಂತ ಅಂದರೆ ನೀವು ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆನೇ ವಿಸಿಟ್ ಮಾಡಬೇಕು. ಸೊ ಇದು ಅಪ್ಡೇಟು. ಇನ್ನು ನೆಕ್ಸ್ಟ್ ಗೃಹಲಕ್ಷ್ಮಿ ಯೋಜನೆಯ 15ನೇ ಕಂತಿನ ಹಣ. ಹೌದು, gruhalakshmiyojane 15ನೇ ಕಂತಿನ ಹಣ ಬಿಡುಗಡೆ ಆಗ್ಲಿಕ್ಕೆ ರೆಡಿಯಾಗಿದೆ ಸರ್ಕಾರದ ಕಡೆಯಿಂದ. ಇದೇ ತಿಂಗಳು 25ನೇ ತಾರೀಕಿಂದ ಗೃಹಲಕ್ಷ್ಮಿ ಯೋಜನೆಯ 15ನೇ ಕಂತಿನ ಹಣವನ್ನು ರಿಲೀಸ್ ಮಾಡ್ತಾ ಇದ್ದಾರೆ. ಹಣ ಬಿಡುಗಡೆ ಆಗಿದ ತಕ್ಷಣನೇ 1 or 2 or 3 days ಅಲ್ಲೇ ಎಲ್ಲ ಮಹಿಳೆಯರ ಖಾತೆಗೆ ಜಮಾ ಆಗುತ್ತೆ. ಮುಂಚೆ ಎಲ್ಲ ನಿಮ್ಗೆ ಗೊತ್ತಿತ್ತು, ಒಂದೊಂದು ತಿಂಗಳು ಟೈಮ್ ತಗೊಂತಾ ಇದ್ರು ಹಣವನ್ನ ಬಿಡುಗಡೆ ಮಾಡ್ಲಿಕ್ಕೆ. ಕೆಲವರಿಗೆ ಒಂದ್ ತಿಂಗಳಾಗಿದ್ರು ಆಯ್ತು, 2 ತಿಂಗಳಾದ್ರೂ ಕೂಡ ಆಯ್ತು, ಆ ಥರ ಆಗ್ತಾ ಇತ್ತು. ಬಟ್ ಇನ್ ಮುಂದೆ ಆ ಥರ ಆಗಲ್ಲ, 1 or 2 ಡೇಸಲ್ಲೇ ಆಗ್ಬಿಡತ್ತೆ ಹಣ. ಸೊ ಈಗ ನಿಮ್ಗೆಲ್ಲ ಗೊತ್ತು, ಲಾಸ್ಟ್ ಮಂತಲ್ಲೂ ಕೂಡ 1 or 2 ಡೇಸಲ್ಲೇ ಬಂದ್ಬಿಡ್ತು. ಹಾಗೆ ಅದಕ್ಕೂ ಲಾಸ್ಟ್ ಮಂತಲ್ಲಿ ಆಗ್ಲೂ ಕೂಡ ಅಷ್ಟೇ, ಒಂದೇ ತಿಂಗಳಲ್ಲಿ ಎರಡೆರಡು ಕಂತಿನ ಹಣವನ್ನು ಹಾಕಿದ್ರು. ಆ ರೀತಿಯಾಗಿ ಈ ತಿಂಗಳಲ್ಲೂ ಕೂಡ 2 ಕಂತು ಹಣ ಬರುತ್ತೆ ನಿಮ್ಗೆ. ಆಲ್ರೆಡಿ 14ನೇ ಕಂತಿನ ಹಣ ರಿಲೀಸ್ ಆಗಿದೆ. ಸೊ 15ನೇ ಕಂತಿನ ಹಣ ಕೂಡ ರಿಲೀಸ್ ಆಗುತ್ತೆ. ಅಂದ್ರೆ ಒಂದು ತಿಂಗಳಲ್ಲಿ 4,000 ಹಣ ಸಿಕ್ಕಾಗತ್ತೆ. ಸೊ 4,000 ಸಿಗೋದ್ರಿಂದ ಸಾಕಷ್ಟು ಜನಕ್ಕೆ ಅನುಕೂಲ ಕೂಡ ಆಗತ್ತೆ ಅನ್ನೋದು ನನ್ನ ಪರ್ಸನಲ್ ಒಪಿನಿಯನ್. ಬಟ್ ನೀವೇನಂತೀರ ಗೊತ್ತಿಲ್ಲ. ಇದಿಷ್ಟು 15ನೇ ಕಂತಿನ ಹಣ. ಸೊ ಈ ಜಿಲ್ಲೆಗಳಿಗೆ ಹಣ ಈಗಾಗಲೇ ಜಮಾ ಆಗಿದೆ ಅಂತ ತುಂಬಾ ಜನ ಹೇಳ್ತಾ ಇದ್ದೀರಾ, ಕಮೆಂಟ್ ಮಾಡ್ತಾ ಇದ್ದೀರಾ. ಸೊ gruhalakshmiyojane 15ನೇ ಕಂತಿನ ಹಣ ಯಾರು ಮಹಿಳೆಯರಿಗೂ ಕೂಡ ಬಂದಿಲ್ಲ, ಅಂದ್ರೆ ಯಾವ ಜಿಲ್ಲೆಯ ಮಹಿಳೆಯರಿಗೂ ಇನ್ನೂ ಕೂಡ ಜಮಾ ಆಗಿಲ್ಲ. 14ನೇ ಕಂತಿನ ಹಣ ಜಮಾ ಆಗಿದೆ, ಬಟ್ 15ನೇ ಕಂತಿನ ಹಣ ಜಮಾ ಆಗಿಲ್ಲ. ಸೊ ಯಾವ ಮಹಿಳೆಯರಿಗೂ ಕೂಡ 15ನೇ ಕಂತಿನ ಹಣ ಇನ್ನೂ ಕೂಡ ಜಮಾ ಆಗಿಲ್ಲ. ಸೊ ಹಣ ಇದೇ ಪರ್ಟಿಕ್ಯುಲರ್ ಜಿಲ್ಲೆಗೆ ಅಂತ ಏನಿಲ್ಲ, ಮಂಡ್ಯ ಆಗಿರ್ಬೋದು, ರಾಯಚೂರು ಆಗಿರ್ಬೋದು, ಚಿತ್ರದುರ್ಗ ಆಗಿರ್ಬೋದು, ಬೆಳಗಾವಿ ಆಗಿರ್ಬೋದು, ಮೈಸೂರು ಆಗಿರ್ಬೋದು, ಶಿವಮೊಗ್ಗ ಆಗಿರ್ಬೋದು, ಉಡುಪಿ ಆಗಿರ್ಬೋದು, ಧಾರವಾಡ ಆಗಿರ್ಬೋದು, ಕುಂದಾಪುರ ಆಗಿರ್ಬೋದು, ಹಾಗೆಯೇ ಸಾಗರ ಆಗಿರ್ಬೋದು, ಹಾಗೆಯೇ ಯಾವ ಯಾವ ಡಿಸ್ಟಿಕ್ಗಳು, ತಾಲೂಕುಗಳು ನಮ್ಮ ಕರ್ನಾಟಕದಲ್ಲಿದೆ ಪ್ರತಿಯೊಂದು ಜಿಲ್ಲೆಗಳಿಗೂ ರ್ಯಾಂಡಮ್ ಆಗಿ ಸರ್ಕಾರ ಹಣ ಹಾಕತ್ತೆ. ಬಟ್ ಅನ್ನಭಾಗ್ಯ ಯೋಜನೆ ಹಣವನ್ನ ಮುಂಚೆ ಆ ಥರ ಆಗಿ ಡಿವೈಡೆಡ್ ಬೈ ಸೊ ಮಾಡಿಕೊಂಡು ಹಣವನ್ನ ಹಾಕ್ತಾ ಇದ್ರು. ಬಟ್ ಈಗ gruhalakshmiyojane ಹಣವನ್ನ ಆ ಥರ ಹಾಕಲ್ಲ, ರ್ಯಾಂಡಮ್ ಆಗಿ ಹಣವನ್ನ ಹಾಕ್ತಾರೆ. ಸೊ ಇದೊಂದು ಇಂಪಾರ್ಟೆಂಟ್ ವಿಷಯ ಸ್ನೇಹಿತರೆ. ಇನ್ನೊಂದು ಇಂಪಾರ್ಟೆಂಟ್ ವಿಷಯ ಅಂದ್ರೆ 10 ಲಕ್ಷ ಮೇಲ್ಪಟ್ಟ BPL ration ಕಾರ್ಡ್ಗಳು ರದ್ದಾಗಿದೆ. ಇದರಲ್ಲಿ 10 ಲಕ್ಷ ಜನ ಮಹಿಳೆಯರಿಗೆ gruhalakshmiyojane ಕೂಡ ಸ್ಟಾಪ್ ಆಗುತ್ತೆ ಅನ್ನೋದು ಕ್ಲಾರಿಟಿ ಇರಲಿ. ಯಾಕೆ gruhalakshmiyojane cancel ಆಗಿದೆ ಅಂದ್ರೆ ರೇಷನ್ ಕಾರ್ಡ್ಗಳನ್ನ ಸರ್ಕಾರ ಕ್ಯಾನ್ಸಲ್ ಮಾಡ್ಬಿಟ್ಟಿದೆ. ಅಂದ್ರೆ ಈ ತರ APL ಇಂದ BPL ಆಗ್ಬೇಕು ಅಂತ ಇದ್ದವರು, ಅಥವಾ BPL ಇಂದ APL ಮಾಡ್ಕೊಳ್ಬೇಕು ಅಂತ ಇದ್ದವರು ತುಂಬಾ ಜನ ಇರ್ತಾರೆ. ಅಂದ್ರೆ ಈ ಕಾರ್ಡ್ಗಳ ಮಧ್ಯೆ ನಕಲಿ ರೇಷನ್ ಕಾರ್ಡ್ಗಳನ್ನ ಮಾಡಿಸ್ಕೊಂಡವ್ರು ತುಂಬಾ ಜನ ಇದ್ದಾರೆ. ಅದ್ರ ಜೊತೆಗೆ APL ಕಾರ್ಡ್ನ ಪಡ್ಕೊಳ್ಲಿಕ್ಕೆ ಅವರಿಗೆ ಎಲ್ಲಾ ರೀತಿಯ ಹಕ್ಕಿರುತ್ತೆ. BPL ration ಕಾರ್ಡ್ಗಳನ್ನ ಸುಳ್ಳು ಹೇಳ್ಬಿಟ್ಟು ಮಾಡಿಸ್ಕೊಂಡಿರುವಂಥದ್ದು ಅದು ಕೂಡ ಒಂದು ರೀಸನ್ನು. ನಕಲಿ ಆಧಾರ್ ಕಾರ್ಡ್ಗಳನ್ನ ಮಾಡಿಸ್ಕೊಂಡಿರೋದು, ನಕಲಿ ರೇಷನ್ ಕಾರ್ಡ್ಗಳನ್ನ ಮಾಡಿಸ್ಕೊಂಡು ಈ ಸರ್ಕಾರದಿಂದ ಸಿಗುವಂತಹ ಬೆನಿಫಿಟ್ಗಳನ್ನ ಪಡ್ಕೊಳ್ತಾ ಇರೋದು, ಇದೊಂದು ಮೇನ್ ಕಾರಣಕ್ಕೆ ಸರ್ಕಾರನೇ ಏನ್ ಮಾಡ್ತಾ ಇದೆ, 10 ಲಕ್ಷ BPL ration ಕಾರ್ಡ್ಗೂ ಹೆಚ್ಚು ಕಾರ್ಡ್ಗಳನ್ನ ಸರ್ಕಾರನೇ ಐಡೆಂಟಿಫೈ ಮಾಡಿ ರದ್ದು ಮಾಡಿದೆ. ಆಮೇಲೆ ಇನ್ ಕೆಲವರು ಏನ್ ಮಾಡಿದ್ದಾರೆ, ಸೊ ಒಂದೇ ಕುಟುಂಬದಲ್ಲಿ ಇದ್ದು ಒಂದೇ ಮನೆಯಲ್ಲೇ 3-4 ರೇಷನ್ ಕಾರ್ಡ್ಗಳನ್ನ ಮಾಡಿಸ್ಕೊಂಡಿರುವಂಥದ್ದು. ಅಂದ್ರೆ ಈಗ ಒಂದೇ ಮನೆಯಲ್ಲೇ ವಾಸ ಮಾಡ್ತಾ ಇರ್ತಾರೆ, ಅಣ್ಣ ತಮ್ಮ ಆಗಿರ್ಬೋದು. ಸೊ ಅವ್ರು ಏನ್ ಮಾಡ್ತಾ ಇರ್ತಾರೆ, ಒಂದು 3-4 ಜನ ಅಣ್ಣ ತಮ್ಮ ಇರ್ತಾರಂದ್ರೆ 3-4 ಜನ ಹತ್ರನೂ ಒಂದೊಂದು ರೇಷನ್ ಕಾರ್ಡು, ಆದ್ರೆ ಅವ್ರು ಒಂದೇ ಮನೆಯಲ್ಲಿ ವಾಸಿಸ್ತಾರೆ. ಈಗ ಸರ್ಕಾರ ಎಲ್ಲರಿಗೂ ಕೂಡ ರೂಲ್ಸ್ ಮಾಡಿದೆ, ಒಂದೇ ಮನೆಯಲ್ಲಿ ವಾಸ ಮಾಡ್ತಾ ಇರುವಂತವ್ರು ಸೊ ಯಾವುದೇ ಕಾರಣಕ್ಕೂ ಒಂದೇ ರೇಷನ್ ಕಾರ್ಡನಲ್ಲಿ ಎಲ್ಲರ ಹೆಸರನ್ನು ಯೂಸ್ ಮಾಡ್ಕೋಬೇಕು, ಬೇರೆ ಬೇರೆ ರೇಷನ್ ಕಾರ್ಡ್ಗಳನ್ನ ಮಾಡಿಸ್ಕೊಂಡು ವಾಸ ಮಾಡ್ತಾ ಇರಬಾರ್ದು. ಇಲ್ಲ ಡಿವೈಡ್ ಆಗಿದ್ರು ಓಕೆ ಅಂತ. ಬಟ್ ಸರ್ಕಾರಕ್ಕೆ ಕಣ್ಮರೆ ಮಾಡಿ ಏನ್ ಮಾಡ್ತಾ ಇದ್ದಾರೆ ಜನ, ಒಂದೇ ರೇಷನ್ ಕಾರ್ಡಲ್ಲಿ 3-4 ಜನನು ಮಾಡಿಸ್ಕೊಂಡು ಅಲ್ಲೂ ರೇಷನ್ ಕಾರ್ಡಲ್ಲಿ ಇರೋರು ಇದ್ದಾರೆ, ಇಲ್ಲೂ ರೇಷನ್ ಕಾರ್ಡಲ್ಲಿ ಇರೋರು ಇದ್ದಾರೆ, ಈ ತರವಾಗಿ ಮಾಡ್ಕೊತಾ ಇದ್ದಾರೆ. ಸೊ ಆ ಥರ ಯಾರು ಮಾಡಿಸ್ಕೊಂಡಿದ್ರು ಕೂಡ ಸರ್ಕಾರ ಕ್ಯಾನ್ಸಲ್ ಮಾಡುತ್ತೆ. ಈಗಾಗಲೇ 10 ಲಕ್ಷ ಜನರ BPL ration ಕಾರ್ಡ್ಗಳು ರದ್ದಾಗಿದೆ ಅನ್ನೋದು ಮುಖ್ಯ. ಹಾಗೆ ಇನ್ನು ಮುಂದಿನ ದಿನಗಳಲ್ಲಿ gruhalakshmiyojane 15ನೇ ಕಂತಿನ ಹಣ ಬರೋದ್ರಲ್ಲಿ ಸಾಕಷ್ಟು ಜನ ಮಹಿಳೆಯರಿಗೆ ಬರಲ್ಲ ಅನ್ನೋದು ಕೂಡ ಕ್ಲಾರಿಟಿ ಇರಲಿ. ಸೊ ಇವತ್ತಿನ ವಿಡಿಯೋ ಇಷ್ಟ ಆದರೆ ವಿಡಿಯೋಕ್ಕೆ ಲೈಕ್ ಮಾಡಿ, ವಿಡಿಯೋದಲ್ಲಿ ಏನಾದರೂ ಗೊಂದಲಗಳಿದ್ರೆ ಕಮೆಂಟ್ ಮಾಡಿ, ಹಾಗೆ ನನ್ನ ಹೊಸ ಚಾನಲ್ ಕೂಡ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಸೊ ಇವತ್ತಿನ ಈ ವಿಡಿಯೋನ ಮುಗಿಸ್ತೀನಿ. ಇದೇ ರೀತಿ ನಾನು ಮುಂದಿನ ವಿಡಿಯೋದಲ್ಲಿ ಮತ್ತೊಮ್ಮೆ ಸಿಗ್ತೀನಿ. ಧನ್ಯವಾದಗಳು, ನಮಸ್ಕಾರ.